ನಾನು ಚಿಕ್ಕಮಗಳೂರಿನಲ್ಲಿ ಈಗ ZP ಆಫೀಸ್ನಲ್ಲಿ ರಿವ್ಯೂ ಮೀಟಿಂಗ್ನಲ್ಲಿ ಇದ್ದೀನಿ. ಹೀಗೆ ಸುದ್ದಿ ಬಂತು. ಯಾಕಂದರೆ ಚಿಕ್ಕಮಗಳೂರದ್ದು ಡೇಟ್ ನಾನು ಒಂದು ವಾರ ಹಿಂದೆ ಕೊಟ್ಟಿದ್ದೀನಿ. ಜೊತೆಗೆ ಚಿಕ್ಕಮಗಳೂರು MLA ತಮ್ಮಯ್ಯ ಅವರು ಇದ್ದಾರೆ, ಮತ್ತು ಇನ್ನೊಬ್ಬರು MLA Anand ಅವರು ಇದ್ದಾರೆ, ಇನ್ನೊಬ್ಬರು MLA Shri Srinivas ಅವರು ಇದ್ದಾರೆ. ನಿಜವಾಗಲೂ ಏನೇ ಕೋರ್ಟ್ಲಿಂದ ಆದೇಶ ಬಂದಿದೆ, ನಾವು ನಮ್ಮ ಪರವಾಗಿ ಆಗ್ಬೋದು ಅಂತ ವಿಶ್ವಾಸ ಇತ್ತು. ಯಾಕಂದರೆ CM ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರದ್ದು ಏನು ಪಾತ್ರ ಇಲ್ಲ ಅದರಲ್ಲಿ. ಆದರೂ ಕೋರ್ಟ್ ಆದೇಶ ಆಗಿದೆ. ಈ ಕೋರ್ಟ್ ಬಗ್ಗೆ ನಾವು ಏನು ಮಾತಾಡೋದು ಸರಿಯಾಗಿಲ್ಲ. ಡಬಲ್ ಬೆಂಚ್ ಇದೆ, ನಾಳೆ ಡಬಲ್ ಬೆಂಚ್ನಲ್ಲಿ ನಮ್ಮವರು ಎಲ್ಲ ಮನವಿ ಮತ್ತು ಕೇಸ್ ನಾಳೆ ಹಾಕ್ತಾರೆ. ನಿಮಗೆ ಗೊತ್ತಿರ್ಬೋದು, ನಾವು 100% ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು 100% ಕರೆಕ್ಟ್ ಇದೆ, ತಮ್ಮ ಮೀಡಿಯಾ ಎಲ್ಲರಿಗೂ ಗೊತ್ತಿದೆ. ಆದರೂ ಈ ಥರ ಜಡ್ಜ್ಮೆಂಟ್ ಆಗಿದೆ. ದಿಲ್ಲಿನಲ್ಲಿ CM Kejriwal ಅವರಿಗೆ ಈ ಥರನೇ ಆಗಿತ್ತು.
Kejriwal.
Kejriwal single bench, double bench, supreme ಕೋರ್ಟ್ನಲ್ಲಿ ಅವರಿಗೆ ನ್ಯಾಯ ಸಿಕ್ಕಿತ್ತು, ತಮ್ಮ ಮುಂದೆ ಇದೆ. ಅದು ನಮಗೆ ವಿಶ್ವಾಸ ಇದೆ, ಡಬಲ್ ಬೆಂಚ್ನಲ್ಲಿ 100% ನಮಗೆ ನ್ಯಾಯ ಸಿಗ್ತದೆ, ನಮ್ಮ ಪರವಾಗಿ ಇದು ಆಗ್ತದೆ ಅಂತ.
ಸರ್, ಬಿಜೆಪಿಯವರು ಒಂದು ಆರೋಪ, ಇದೇ ರೀತಿ ಪರಿಸ್ಥಿತಿ ಯಡಿಯೂರಪ್ಪನವ್ರಿಗೆ ಬಂದಿತ್ತು, ಅವತ್ತು ಅವ್ರು ರಾಜೀನಾಮೆ ಕೊಟ್ಟಿದ್ರು, ಅದೇ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಕೂಡ ನಡಿಬೇಕು ಅನ್ನೋದು.
ಇಲ್ಲ, ರಾಜೀನಾಮೆದು ಪ್ರಶ್ನೆ ಬರೋಲ್ಲ. ಯಾಕಂದರೆ ಆ ಕೇಸ್ ಬೇರೆ ಇತ್ತು. ಆ ಕೇಸ್ದೇ ತಮ್ಮೆಲ್ಲರಿಗೆ ಗೊತ್ತಿದೆ. ಯಡಿಯೂರಪ್ಪ ಅವ್ರದ್ದು ಕೇಸ್ ಬೇರೆಯೇ ಇದೆ, ಈ ಕೇಸ್ ಬೇರೆಯೇ ಇದೆ. ರಾಜೀನಾಮೆ ಪ್ರಶ್ನೆ ಬರೋಲ್ಲ ಅಂತ ನಾನು ಹೇಳ್ತೀನಿ.